ನಮಸ್ಕಾರ ರೀ ಎಲ್ಲರಿಗೂ, Vijayapura aduge maneಗೆ ಸ್ವಾಗತ. ನಾನು ನಿಮ್ಮನೆ ಮಗಳು ರೋಹಿಣಿ. ಬರೀ ಇವತ್ತು ನಾನು ನಿಮಗೆ ಮಾವಿನ ಹಣ್ಣಿನ ಸೀಕರಣಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡ್ರಿ. ಕೈಲೇ ಕಿವುಚ್ಲಾರ್ದೇನೆ ಮಿಕ್ಸರ್ಗೂ ಹಾಕ್ಲಾರ್ದೇನೆ ಈ ಥರ ಸೀಕರಣಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬರ್ರಿ. ಮಾವಿನ ಹಣ್ಣಿನ ಸೀಕರಣಿ ಮಾಡೋದಕ್ಕೆ ನಾನಿಲ್ಲಿ 4 ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ ರೀ. ನೋಡ್ರಿ, ಮಾವಿನ ಹಣ್ಣನ್ನು ನೋಡ್ಕೊಂಡು ತಗೊಳ್ರಿ. ಈಗ ಮಾಡ ಆಡೋದ್ರಿಂದ ಮಾವಿನ ಹಣ್ಣಲ್ಲಿ ಹುಳ ಕೂಡ ಆಗಿರ್ತಾವ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಸಕ್ಕರೆ, 4 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಸೀಕರಣಿ ಮಾಡೋದಕ್ಕೆ ನಾನಿಲ್ಲಿ ದೊಡ್ಡದಾಗಿರೋ ಒಂದು ಪಾತ್ರೆನ ತೊಗೊಂಡಿದ್ದೀನಿ ರೀ. ಅದಕ್ಕೆ ಹೂರ್ಣ ಅರಿತೇವೆ ನೋಡ್ರಿ, ಆ ಚಾಣಿನ ತೊಗೊಂಡಿದ್ದು ನೋಡ್ರಿ. ನೋಡ್ರಿ, ಈಗ ಹಣ್ಣನ್ನು ತಗೊಂಡು ಇದನ್ನು ಕಟ್ ಮಾಡ್ಕೊಳ್ತೀನಿ ರೀ. ನೋಡ್ರಿ, ಈ ಥರ ಕಟ್ ಮಾಡಿ ಈಗ ಈ ಹೋಳನ್ನು ಈ ಥರ ಚಾಣ್ಗೆಗೆ ತಿಕ್ತೀನಿ ರೀ. ಈ ಥರ ತಿಕ್ಕೋದ್ರಿಂದ ರಸ ಎಲ್ಲ ಕೆಳಗಿಳಿತೈತ್ರಿ, ಮೇಲೆ ಸಿಪ್ಪೆ ಅಷ್ಟೇ ಉಳಿತೈತಿ ನೋಡ್ರಿ. ನೋಡ್ರಿ, ಸಿಪ್ಪೆ ಕೂಡ ಎಷ್ಟು ಕ್ಲೀನಾಗಿ ಆಗೈತೆ. ಇದರಲ್ಲಿರೋ ರಸ ಎಲ್ಲ ಕೆಳಗೆ ಪಾತ್ರೆಗೆ ಇಳ್ದೈತೆ ನೋಡ್ರಿ. ಈಗ ಈ ಹಣ್ಣಿನ ಎಲ್ಲ ಹೋಳನ್ನು ಇದೇ ಥರನೇ ತಿಕ್ಕಿ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಈ ಥರ ತಿಕ್ಬಿಟ್ರೆ ರಸ ಎಲ್ಲ ಇಳಿತೈತ್ರಿ ಕೆಳಗಡೆ. ಮತ್ತು ಈಗ ಉಳಿದಿರೋ ಗೊಪ್ಪ ಕೂಡ ಇದಕ್ಕೆ ಚಾಣ್ಗೆಗೆ ಈ ಥರ ತಿಕ್ತೀನಿ ನೋಡ್ರಿ. ನೋಡ್ರಿ, ಗೊಪ್ಪ ಎಷ್ಟು ಕ್ಲೀನಾಗಿ ಆಗೈತಿ. ಇದರಲ್ಲಿ ಒಂಚೂರು ರಸ ಉಳ್ದಿಲ್ಲ ನೋಡ್ರಿ. ಈ ಥರ ತಿಕ್ಕಿ ಮಾಡೋದ್ರಿಂದ ಎಲ್ಲ ರಸನೂ ಈ ಪಾತ್ರೆಗೆ ಇಳ್ದೈತೆ ನೋಡ್ರಿ. ಇದು ಒಂದು ಮಾವಿನ ಹಣ್ಣಿನ ರಸ ರೀ. ಈಗ ಉಳಿದಿರೋ 3 ಹಣ್ಣಿಂದು ಕೂಡ ಮಾಡಿ ತೋರಿಸ್ತೀನಿ ನೋಡ್ರಿ. ಈ ಥರ ಮಾಡೋದ್ರಿಂದ ಸೀಕರಣೆ ಗಂಟು ಗಂಟಾಗಿ ಕೂಡ ಆಗೋದಿಲ್ಲರಿ, ಭಾಳ ಚಂದ ಬರ್ತೈತಿ ನೋಡ್ರಿ. ಇದು 4 ಮಾವಿನ ಹಣ್ಣಿನ ರಸ ನೋಡ್ರಿ, ಎಷ್ಟು ಚೆನ್ನಾಗಾಗೈತಿ ನೋಡ್ರಿ. ಎಷ್ಟು ಇದರಲ್ಲಿ ಒಂಚೂರು ಗಂಟಿಲ್ಲ ಏನಿಲ್ಲ, ಎಷ್ಟು ಚೆನ್ನಾಗಿ. ಇದಕ್ಕೊಂಚೂರು ಒಂದು ಗುಟಕ್ಕೆ ನೀರು ಕೂಡ ಹಾಕಿಲ್ರಿ, ಅಷ್ಟು ರುಚಿಯಾಗಿ ಆಯ್ತು ನೋಡ್ರಿ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ತೀನಿ ನೋಡ್ರಿ. ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಸಕ್ಕರೆ ಕೂಡ ಹಾಕೊಳ್ತೀನಿ ನೋಡ್ರಿ. ಈಗ ಏಲಕ್ಕಿ ಪುಡಿನ ಹಾಕೊಳ್ತೀನಿ ನೋಡ್ರಿ. ಈಗ ಸಕ್ಕರೆ ಉಪ್ಪು ಎಲ್ಲ ಚೆನ್ನಾಗಿ ಕರಗೋ ತನಕ ಚೆಂದಂಗೆ ಮಿಕ್ಸ್ ಮಾಡ್ಕೊಳ್ತೀನಿ ನೋಡ್ರಿ ಈ ಥರ.
ನೋಡಿರಿ, ಈಗ ಸಕ್ಕರೆ ಮತ್ತು ಉಪ್ಪು ಎಲ್ಲ ಚೆಂದಂಗೆ ಕರಿಗೈತಿ. ನೋಡಿದ್ರಲ್ಲ ರೀ, ನೀವು ಎಲ್ಲರೂ ಸೀಕರಣೆ ಮಾಡೇ ಮಾಡಿರ್ತೀವಿ, ಆದರೆ ಕೈಯಿಂದ ಕಿವುಚಿ ಮಾಡಿದರೆ ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಮತ್ತು ಮೊದಲೇ ಸಲನೇ ಸೀಕರಣೆ ಮಾಡ್ತಾಯಿದ್ದೀನಿ ಅನ್ನೋರು ಕೂಡ ಈ ಥರ ಸೀಕರಣಿನ ಟ್ರೈ ಮಾಡಿ ನೋಡಿರಿ. ಭಾಳ ಚೆನ್ನಾಗಿರ್ತೈತ್ರಿ, ಯಾವುದೇ ರೀತಿ ಗಂಟಾಗೋದಿಲ್ಲ ಮತ್ತು ತಿನ್ನೋಕ್ಕೂ ತುಂಬ ರುಚಿಯಾಗಿರ್ತೈತ್ರಿ. ಇದೇ ಥರನೇ ಹೊಸ ಹೊಸ ವಿಡಿಯೋನ ನಾನು ನಿಮ್ಮ ಮುಂದೆ ತರ್ತೀನಿ ರೀ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮತ್ತು ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ ರೀ. ನಮಸ್ಕಾರ.